ಹಾಯ್, ಹಲೋ. ಈ ಒಂದು ಅವಧಿಯಲ್ಲಿ ನಾವು ಚಂದ್ರಶೇಖರ್ ಕಂಬಾರ್ ಅವರು, ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು ಆ, ಬರೆದಿರ್ತಕ್ಕಂಥ ಸೀಮೆ ಅನ್ನುವಂಥ ಒಂದು ಜನಪದ ಕತೆ. ಅವರು ಮರವೇ ಮರ್ಮರವೇ ಅನ್ನುವಂತಹ ಒಂದು ಸಂಕಲನದಿಂದ ಆತ್ಮಹತ್ಯೆ ಅನ್ನುವಂತಹ ಕಥೆಯೊಳಗೆ ಈ ಸೀಮೆ ಅನ್ನುವಂತಹ ಒಂದು ಜನಪದ ಕಥೆಯನ್ನ ಅವರು ಆಯ್ದುಕೊಳ್ಳಲಾಗಿದೆ. ನಿಮಗೊಂದು ಪಠ್ಯಕ್ರಮಕ್ಕೆ ಇಟ್ಟಾರ, ಸರಿನಾ? ಇವರು ಜನವರಿ ಎರಡು ಹತ್ತೊಂಬತ್ತು ನೂರ ಮೂವತ್ತೇಳರಂದು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಗೊಡಗೇರಿ ಅನ್ನುವಂಥ ಗ್ರಾಮದಲ್ಲಿ ಜನಿಸ್ತಾರ. ಇವರಿಗೆ ಎರಡ್ ಸಾವಿರದ ಹತ್ತರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಕೂಡ ಸಿಗುತ್ತದೆ. ಹಾಗಾಗಿ ಇವ್ರನ್ನ ಜನಪದ ಸಾಹಿತ್ಯದಲ್ಲಿ ಒಬ್ಬರು ಅಗ್ರಗಣ್ಯ ಲೇಖಕರು ಅಥವಾ ಕವಿಗಳು ಅಂತ ಕರಿತೀವಿ. ಹಾಗಾಗಿ ಇವರು ರಚನೆ ಮಾಡಿರ್ತಕ್ಕಂಥ ಯಾವ ಒಂದು ಕತೆ, ಸೀಮೆ ಅನ್ನುವಂತ ಒಂದು ಕಥೆಯನ್ನ ನಮ್ಮ ವಿದ್ಯಾರ್ಥಿಗಳು ಈ ಒಂದು ಅವಧಿಯಲ್ಲಿ ಅಭಿನಯಿಸಲಿದ್ದಾರೆ. ಅವರಿಗೆ ಸ್ವಾಗತ ಕೋರ್- ಕೋ- ಮಾಡ್ಕೊಳ್ಳೋಣ. ಓಕೆ, thank you. ಬನ್ನಿ ಮಕ್ಕಳೇ.
ನಮ್ಮೂರು ಶಿವಪುರದ ಅಂಚಿನಲ್ಲಿ ಮರಡಿ ಸುರುವಾಗುವಲ್ಲಿ ವಿಚಿತ್ರವಾದ ಒಬ್ಬ ಮುದುಕ ಕೂತಿರುತ್ತಾನೆ. ಅವನು ಯಾವಾಗಲೂ ತಲೆಯ ಮೇಲೆ ಕೈ ಹೊತ್ತುಕೊಂಡು ಇನ್ನೇನು ಆಕಾಶ ತನ್ನ ತಲೆಯ ಮೇಲೆ ಹರಿದು ಬೀಳುತ್ತದೆ ಎಂಬಂತೆ ಭೀತನಾಗಿ ಕೂತಿರುವುದೇ ಅವನ ವಿಶೇಷ. ನಾವು ಯಾರಾದರೂ ಆ ಕಡೆ ಸುಳಿದರೆ, ಎಷ್ಟು ನಿರಾತಂಕವಾಗಿ ಅಲೆದಾಡುತ್ತೀರೋ, ಆಕಾಶ ಹರಿದು ಬೀಳುವ ವಿಚಾರ ನಿಮಗೆ ತಿಳಿಯದೆ ಎಂಬಂತೆ ಕ್ರೂರವಾಗಿ ನೋಡುತ್ತಾನೆ. ಅವನನ್ನು ನಾವು ನಿರ್ಲಕ್ಷಿಸಿ ನಡೆದರೆ ತಲೆಯ ಮೇಲಿನ ಕೈ ತೆಗೆದು ಹಣೆಯಲ್ಲಿ ಗಿಟ್ಟಿಸಿಕೊಂಡು ಮತ್ತೆ ಅದೇ ಜಾಗದಲ್ಲಿ, ಅಂದರೆ ತಲೆಯ ಮೇಲೆ ಇಟ್ಟುಕೊಳ್ಳುತ್ತಾನೆ. ಈಗೀಗ ಕೋಪದಲ್ಲಿ ಜುಪ್ಪರಿ ಕಿತ್ತುಕೊಳ್ಳುವುದು ಶುರುವಾಗಿದೆ. ಒಂದು ದಿನ ನಿಮ್ಮಂತವನೊಬ್ಬ ಯಾಕೆ ಹೀಗೆ ಮಾಡುತ್ತೀ ಅಂತ ಕೇಳಿದಾಗ, ಸಹಾನುಭೂತಿಯಿಂದ ಕೇಳಿದಾಗ ಆತ ಹೇಳಿದ ಕಥೆ ಇದು.
ಯಾಕೆ ಹೀಗೆ ಮಾಡುತ್ತೀ? ಏನಾಯ್ತು ನಿನಗೆ?
ಇದು ಒಂದಾನೊಂದು ಕಾಲದಲ್ಲಿ ನಡೆದ ಕತೆ ಅಲ್ಲಪ್ಪ, ನಿನ್ನೆ ಮೊನ್ನೆ ನಡೆದ ಕತೆ. ಕತೆ ಅಂದ ಮೇಲೆ ಅದು ಒಂದಾನೊಂದು ಕಾಲದಲ್ಲಿ ನಡೆಯಬೇಕಲ್ಲ. ಏನೋ ನಿನ್ ನಿನ್ನ ಒಂದಾನೊಂದು ಕಾಲದಲ್ಲಿ ನಿನ್ನಂತನೇ ಒಬ್ಬ ಬಡವ ಇದ್ದ. ಅವನ ಹೆಸರು ಹೆಸರು ತಿಮ್ಮರಾಯ. ಬಡವನಾದ್ದರಿಂದ ಹಳ್ಳಿಯಲ್ಲಿ ಮಳೆ ಇಲ್ಲದ ಕಾರಣ ಪಟ್ಟಣಕ್ಕೆ ದುಡಿಯೋಕೆ ಎಂದು ಹೊರಟ. ಕೆಟ್ಟು ಕೆಟ್ಟು ಪಟ್ಟಣ ಸೇರು ಅಂತಾರಲ್ಲ, ಹಾಗೆ ಅಷ್ಟೋ ಇಷ್ಟು ಕೆಟ್ಟು ಪಟ್ಟಣ ಸೇರಿದ. ಮಳೆ ಇಲ್ಲದ ಕಾರಣ, ಮಳೆ ಇಲ್ಲ ಇಲ್ಲ ಇಲ್ಲದಿದ್ದಾದ್ದರಿಂದ ರಣರಣ ಬಿಸಿಲು, ರೊಟ್ಟಿ ಹಂಚಿನಂತೆ ಸುಡುವ ನೆಲ, ನೀರಿನಂತೆ ಗಾಳಿ. ಸತ್ ಸತ್ತೆ ಸತ್ತೇನೋ ಕೆಟ್ಟೇನೋ ಎಂದು ದಣಿದು ನಡೆದು ಹೈರಾಣಾಗಿ ಬರುತ್ತಿದ್ದ. ಒಂದು ಬರುವ ದಾರಿಯಲ್ಲಿ ಒಂದು ದೊಡ್ಡ ಮರ ಸಿಕ್ಕಿದ್ದೇ ತಡ, ಹೋಗಿ ನೆರ ನೆರಳದಲ್ಲಿ ತಂಗಿದ. ಆ ಬಾಯಿ ಬಾಯಿ ಬಿಡುತ್ತಾ ಆ ಕಡೆ ನೋಡಿದ. ಮರದ ಇನ್ನೊಂದು ಬದಿಯಲ್ಲಿ ಒಬ್ಬ ಮುದುಕಿ, ಹಣ್ಣು ಹಣ್ಣು ಮುದುಕಿ ತನ್ನ ನಾಯಿಯೊಂದಿಗೆ ಕೂತಿದ್ದಳು.
ಊಟಕ್ಕೆ ಅಂಬಲಿ ಇದೆಯಾ ಅಜ್ಜಿ?
ನಾತಿ ದೂರ ನಾತಿ ಸಮೀಪ ಒಂದು ಮರ. ಆ ಮರದಲ್ಲಿ ಹಣ್ಣಿದೆ. ಎಷ್ಟು ಬೇಕೋ ಅಷ್ಟು ಕಿತ್ತುಕೊಂಡು ತಿನ್ನು.
ತೊಟ್ಟು ನೀರಿದೆಯಾ ಅಜ್ಜಿ?
ಹಣ್ಣಿನ ಮರದಾಚೆ ನಾತಿ ದೂರ ನಾತಿ ಸಮೀಪ ಇನ್ನೊಂದು ಮರ. ಆ ಮರದಲ್ಲಿ ನೀ ಆ ಮರಕ್ಕೆ ಕೊಡಲಿಯಿಂದ ಒಂದೇಟು ಹಾಕಿ ನೀರು ಸುರಿಸುತ್ತದೆ. ನೀರು ಕುಡಿದು ಬಾ.
ಧನ್ಯವಾದ ಅಜ್ಜಿ.
ಮರದ ನೆರಳಿನಲ್ಲಿ ಒರಗಿದ. ಸಂಜೆ ಪಟ್ಟಣಕ್ಕೆ ಹೋಗದೆ ತನ್ನ ಮನೆಗೆ ವಾಪಸ್ಸಾಗುವಾಗ ಅಜ್ಜಿಗೆ ಹೀಗೆ ಹೇಳಿದ.
ಅಜ್ಜಿ, ಕುಟುಂಬ ರಕ್ಷಣೆಗಾಗಿ ನಾನು ಪಟ್ಟಣಕ್ಕೆ ಹೋಗೋಣ ಅಂದಿದ್ದೆ. ಆದರೆ ಅಲ್ಲಿಗಿಂತ ಇಲ್ಲಿಯೇ ಹೆಚ್ಚು ನೆಮ್ಮದಿ ಇದೆ. ಕುಟುಂಬ ಸಮೇತ ನಾನಿಲ್ಲಿ ಇರಬಹುದಾ?
ಇರಪ್ಪ, ಅದಕ್ಕೇನಂತೆ.
ತಿಮ್ಮರಾಯ ಹಳ್ಳಿಗೆ ಹೋಗಿ ಮಕ್ಕಳು ಮರಿ ಸಮೇತ ಅದೇ ಮರಕ್ಕೆ ಬಂದ. ಈಗಲೇ ಆ ಅಜ್ಜಿ ಅಲ್ಲೇ ಇದ್ದಳು. ತಿಮ್ಮರಾಯನ ಹೆಂಡತಿ ಮಕ್ಕಳನ್ನು ನೋಡಿ ಬಹಳ ಸಂತೋಷಪಟ್ಟಳು. ಅವನನ್ನು ಕರೆದು ಹೀಗೆ ಹೇಳಿದಳು.
ಬಾರಪ್ಪ ಇಲ್ಲಿ. ನೋಡಪ್ಪ, ಈ ಕಾಡಿನಲ್ಲಿ ಇರಬೇಕಾದರೆ ನೀನು ತಿಳಿದಿರಲೇಬೇಕಾದ ಸೀಮೆಗಳಿವೆ. ಸೀಮೆ ಮೀರಿ ನೀನು ಬಂದರೆ ನಿನಗೂ ಒಳ್ಳೆಯದಲ್ಲ, ನನಗೂ ಒಳ್ಳೆಯದಲ್ಲ. ಅದಕ್ಕೆ ಹೇಳ್ತೀನಿ ಕೇಳು. ಅಪ್ಪ, ಆ ನೀರು ಕೊಡುವ ಮರ ಇದೆಯಲ್ಲ, ಒಂದೇಟು ಹಾಕಿದರಾಯ್ತು, ನೀರು ಕೊಡುತ್ತದೆ. ಬೇಕಾದಷ್ಟು ನೀರು ಕುಡಿಯಬಹುದು. ಅದು ನೀರಿನ ಮರ. ಅದರಾಚೆ ನಾತಿ ದೂರ ನಾತಿ ಸಮೀಪ ಹಣ್ಣಿನ ಮರ. ನಿನ್ ನೀನು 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 ನಿನ್ನ ಮಕ್ಕಳೊಂದಿಗೆ ನಿಮಗೆ ಬೇಕಾದಷ್ಟು ಹಣ್ಣು ಕೊಡುತ್ತದೆ. ಹಣ್ಣಿನ ಮರದಾಚೆ ಇನ್ ನಾತಿ ದೂರ ನಾತಿ ಸಮೀಪ ಇನ್ನೊಂದು ಇನ್ನೊಂದು ಮರ. ಆ ಮ ಆ ಮರಕ್ಕೆ ಒಂದೇಟು ಹಾಕಿದರಾಯ್ತು, ನಿನ್ನ ಕುಟುಂಬಕ್ಕೆ ಸಾಲುವಷ್ಟು ಹಾಲು ಕೊಡುತ್ತದೆ. ಹಾಲು ಕೊಡು ಹಾಲಿನ ಮರ. ತಿಳಿತೇನಪ್ಪ? ಇಲ್ಲಿಗೆ ನಿನ್ನ ಸೀಮೆ ಮುಗಿಯಿತು. ಇಲ್ಲಿಗೆ ನಿನ್ನ ಸೀಮೆ ಮುಗಿಯಿತು. ಹಣ್ಣಿನ ಮರಕ್ಕೆ ಕಡಿ ಹಣ್ಣಿನ ಮರ ಕಡಿಯಲೇಬೇಡ. ನೀರಿನ ಮರಕ್ಕೆ ಒಂದಕ್ಕಿಂತ ಹೆಚ್ಚು ಏಟು ಹಾಕಲೇಬೇಡ. ಆದರೆ ನೆನಪಿರಲಣ್ಣ, ಹಾಲಿನ ಮರಕ್ಕೆ ಒಂದಕ್ಕಿಂತ ಹೆಚ್ಚು ಏಟು ಹಾಕಲೇ ಹಾಕಿದರೆ ನನ್ನ ನಾಯಿ ಬೊಗಳುತ್ತದೆ. ಆಗ ನನಗೆ ಕೋಪ ಬರುತ್ತದೆ. ಇದಿಷ್ಟು ನಿನ್ನ ಸೀಮೆ, ತಿಳಿತೇನಪ್ಪ?
ನೆನಪಿನಲ್ಲಿದೆ ತಾಯಿ. ಅಜ್ಜಿ ಕೂಡ ನೀನು ತೋರಿಸಿದ ಗೆರೆಗಳನ್ನು ದಾಟಲಾರೆ.
ಇಂತಿ ರೀತಿಯಲ್ಲಿ ತಿಮ್ಮರಾಯ ಅನೇಕ ದಿವಸ ಮುದುಕಿ ಹೇಳಿದಂತೆ ಸುಖವಾಗಿದ್ದ. ಆದರೆ ಆಮೇಲಾಮೇಲೆ ಮಕ್ಕಳು ಹೆಚ್ಚಾಗಿ ಆಸೆ ಮಿತಿಮೀರಿ ನಾಯಿ ಬೊಗಳಿದರೂ ಕ್ಯಾರೆ ಮಾಡದ ಸ್ಥಿತಿ ಬಂತು. ಹಾಲಿನ ಮರಕ್ಕೆ ಮತ್ತೆ ಮತ್ತೆ ಎರಡೇಟು ಹಲವೇಟು ಹಾಕಿ ಮುದುಕಿ ಕೋಪ ಮಾಡಿಕೊಂಡರೆ ಮುದುಕಿ ಕೋಪ ಮಾಡಿಕೊಂಡರೆ ಮತ್ತೆ ಏಟು ಹಾಕುತ್ತಿದ್ದ. ಒಂದು ದಿನ ಹಾಲು ಸಾಲದೆ ಮುದುಕಿಯ ಎದುರಿನಲ್ಲಿಯೇ ಮುದುಕಿಯ ಎದುರಿನಲ್ಲಿಯೇ ಹಾಲಿನ ಮರಕ್ಕೆ ನೂರೇಟು ಹಾಕಿದ. ಮರ ಕೆಳಗುರುಳಿ ಬಿದ್ದು ಅದರೊಳಗಿನಿಂದ ಹಾಲಿನ ಬದಲು ರಕ್ತ ಚಿಮ್ಮತೊಡಗಿತು. ರಕ್ತ ಮಡುಗಟ್ಟಿ ಕೆರೆಯಾಗಿ, ಹಳ್ಳ ಕೊಳ್ಳ ತೊರೆ ನದಿಯಾಗಿ, ಕೊನೆಗೆ ಸಮುದ್ರವಾಗಿ ಭೂಮಿಯೆಲ್ಲ ರಕ್ತದ ಮಡುವಿನಲ್ಲಿ ಮುಳುಗಿ ಹೋಯಿತು. ಅದರಲ್ಲಿ ತಿಮ್ಮನು ಮುಳುಗಿ ಸತ್ತು ಹೋದನೆಂದು ಹೇಳಬೇಕಿಲ್ಲವಲ್ಲ.
ಆ ಕಥೆಯಲ್ಲಿಯ ರಕ್ತದ ಮಡುವಿನಲ್ಲಿ ಭೂಮಿ ಮತ್ತು ತಿಮ್ಮನ ಸಂಸಾರ ಹಾಳಾಗಿ ಹೋಗಿತ್ತು ಅಂತಲವ ಕಥೆಯ ಕೊನೆಗೆ ಹೇಳಿದ್ದು. ಕಥೆಗೊಂದು ಕೊನೆ ಕೊಡಬೇಕೆಂದು ಹಾಗೆ ಹೇಳಿದ್ದು. ನಿಜ ಸಂಗತಿ ಏನೆಂದರೆ ತಿಮ್ಮನು ಇನ್ನೂ ಜೀವಂತವಾಗಿದ್ದಾನೆ. ನಿಮ್ಮ ಮಧ್ಯದಲ್ಲೇ ನೀವೀಗಲೂ ದೊಡ್ಡ ಮನಸ್ಸು ಮಾಡಿ ನೀ- ದೊಡ್ಡ ಮನಸ್ಸು ಮಾಡಿ ನೀವು ಆ, ಭೂಮಿಯನ್ನು ಮತ್ತು ನಿಮ್ಮನ್ನು ಉಳಿಸಿಕೊಳ್ಳಿ. ಹಾಲಿನ ಮರಕ್ಕೆ ಏಟ ಏಟಾಕೋದನ್ನು ನಿಲ್ಲಿಸಿ. ಏನು ಮಾಡ್ತೀರೋ ನೋಡಿ.